ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಆದಿಕಾಲದ ಗ್ರಾಮ ದೇವತೆ ಹಾಗೂ ಪುರಾಣ ಪ್ರಸಿದ್ಧವಾದ ಶ್ರೀ ಮಳ್ಳೂರಾಂಬ ದೇವಿಯ ಬ್ರಹ್ಮರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ಧೂರಿಯಾಗಿ ನಡೆಯುತ್ತಿದ್ದು, ವಿಶೇಷ ಜಾತ್ರಾ ಮಹೋತ್ಸವದಲ್ಲಿ ಕಾಂಗ್ರೆಸ್ ಮುಖಂಡ, ಸಮಾಜ ಸೇವಕ ರಾಜೀವ್ ಗೌಡರು ಭಾಗವಹಿಸಿ ವಿಶೇಷ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಅಮ್ಮನವರ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಗ್ರಾಮ ದೇವತೆ ಎಂದು ಕರೆಯಲ್ಪಡುವ ಶ್ರೀ ಮಳ್ಳೂರಾಂಬ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಸುತ್ತಮುತ್ತಲ ಗ್ರಾಮಗಳ ನೂರಾರು ಭಕ್ತಾದಿಗಳು ಜಾತ್ರೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ. ಮಳ್ಳೂರು ಗ್ರಾಮಸ್ಥರಿಂದ ಅನ್ನ ಸಂತರ್ಪಣೆಯ ಸಹ ಏರ್ಪಡಿಸಿದ್ದು, ವಿಶೇಷವಾಗಿ ಮಕ್ಕಳ ಆಟಿಕೆ ಅಂಗಡಿಗಳು, ಸಿಹಿ ತಿಂಡಿ ತಿನಿಸುಗಳ ಅಂಗಡಿಗಳ ಮುಂದೆ ಜನ ತುಂಬಿ ತುಳುಕುತ್ತಿದ್ದರು.
ಓಂ ಗ್ರಾಮಜನಾನಾಂ ಸೇವಾಕರ್ತಸ್ಯಾಃ ಸಕುಟುಂಬಸ್ಯಾಃ ಓಂ ಕ್ಷೇಮಸ್ಥೈರ್ಯ ವಿಜವೀರ್ಯ ಓಂ ಆಲಮಂಗಿ ಗೋತ್ರೋಭವಸ್ಯ.
ವರ್ಷ ವರ್ಷ ಪ್ರತಿದಿನಂತೆ ದೇವರಮಳ್ಳೂರಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಇದಕ್ಕೆ ಸುತ್ತಮುತ್ತಲ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಲ್ಲದೆ ಸುತ್ತಮುತ್ತಲ ಕ್ಷೇತ್ರಗಳಿಂದಲೂ ಕೂಡ ಇದು ಪ್ರಸಿದ್ಧವಾದಂಥ ಒಂದು ಬ್ರಹ್ಮರಥೋತ್ಸವ. ಹಾಗಾಗಿ ಎಲ್ಲ ಕಡೆಯಿಂದನೂ ಕೂಡ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಭಾಗಿಯಾಗ್ತಾರೆ. ಬಂದು ಆ ದೇವ್ರ ಮಳ್ಳೂರು ಅಮ್ಮನ ಹತ್ರ ಬಂದು ಎಲ್ಲ ಬೇಡಿಕೆ ಇಟ್ಟು ಅವ್ರು ಇರುವಂಥ ಕಷ್ಟಗಳನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಂಡು ಆ ಇರುವಂಥ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋಂಥ ಒಂದು ಪ್ರತೀತಿ ವರ್ಷ ವರ್ಷ ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿ ಈ ಊರಿನ ಗ್ರಾಮಸ್ಥರುಗಳು ಭಾಳ ಇದನ್ನು ಸಂಭ್ರಮ ಸಡಗರದಿಂದ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಂಡು ಹೋಗ್ತಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣೇ ಸಾಲದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಒಂಥರ ದೊಡ್ಡ ಜಾತ್ರೆ ರೀತಿಯಲ್ಲಿ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಎಷ್ಟೊಂದು ಜನ ಎಲ್ಲ ಈ ಕಡಲೆಪುರಿ ಮಾರೋರು ಇರ್ಬೋದು, ಬತಾಸ್ಗಳು ಮಾರೋರು ಇರ್ಬೋದು, ಸುಮಾರು ಜನ ಎಲ್ಲ ಅಂಗಡಿ ಮಳಿಗೆಗಳನ್ನ ಹಾಕ್ಕೊಂಡು ಮಕ್ಕಳಿಗಂತೂ ಒಂಥರ ಹಬ್ಬನೇ ಇವತ್ತು ಅನ್ನೋ ಥರ ಇಲ್ಲಿ ಈ ಸುತ್ತಮುತ್ತಲು ಒಂದು ವಾರ ಪೂರ್ತಿ ಆಚರಣೆಗಳು ನಡೆಯುತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇನ್ನೂ ಜೋರಾಗಿ ಈ ಸಂಭ್ರಮಗಳು ನಡೀಲಿ ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ನಮಸ್ಕಾರ, ಧನ್ಯವಾದ.
1500 ವರ್ಷಗಳ ಹಿಂದೆ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ರು ಶ್ರೀ ಮಳ್ಳೂರಮ್ಮ ತಾಯಿ ದೇವಸ್ಥಾನ. ಅದ್ರ ಜೊತೆಗೆ 5 ಜನ ಪಂಚಮಾತೃಕೆನ ಸ್ಥಾಪನೆ ಮಾಡಿದ್ರು ದೇವ್ರ ಮಳ್ಳೂರಿನಲ್ಲಿ. ಇಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಹುಣ್ಣಿಮೆಯ ನಂತರ ಬರೋ ದಿವಸ ಬ್ರಹ್ಮೋತ್ಸವ ನಡೀತದೆ. ಒಂದು ವಾರಗಳ ಕಾಲ ಪ್ರತಿ ದಿವಸ ಒಂದೊಂದು ಉತ್ಸವ ಇರ್ತದೆ. ಆ ಉತ್ಸವದ ರೀತಿಯಲ್ಲಿ ಈ ಮೂರನೇ ದಿವಸದಲ್ಲಿ ಬ್ರಹ್ಮರಥೋತ್ಸವ ಆಗ್ತದೆ. ಆ ಬ್ರಹ್ಮರಥೋತ್ಸವಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ.